ಮಾಗಡಿ ತಾಲೂಕು ಆಡಳಿತ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಿದ ಹಿನ್ನೆಲೆಯಲ್ಲಿ ಪಟ್ಟಣದ ಸೋಮೇಶ್ವರ ಕಾಲ್ವಾನಿಯಲ್ಲಿ ಅಕ್ಟೋಬರ್ ಹದಿನೆಂಟಕ್ಕೆ ರಸ್ತೆ ತಡೆ ಹಮ್ಮಿಕೊಳ್ಳಲಾಗುವುದು ಎಂದು ರೈತ ಸಂಘದ ಅಧ್ಯಕ್ಷ ಹೊಸಪಾಳೆ ಲೋಕೇಶ್ ತಿಳಿಸಿದರು ಒಂದು ತಾಲೂಕು ರೈತ ಸಂಘದ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರು ಹನುಮಂತಯ್ಯರ್ ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಗುಡಾಂ ಸಾ ತಾಲೂಕು ಯುವಕ ಅಧ್ಯಕ್ಷ ರವಿಕುಮಾರ್ ಕಾರ್ಯದರ್ಶಿ ಸುಮಾರು ಎಲ್ಲ ಮುಖಂಡರುಗಳು ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ ತಾಲೂಕಿನಲ್ಲಿ ತಾಲೂಕ್ ಕಚೇರಿ ಮುಂದೆ ಹೋರಾಟ ಮಾಡಲಿಲ್ಲ ಸುಮಾರು ಮೂರು ನಾಲ್ಕು ತಿಂಗಳಾದರೂ ಹೋರಾಟ ಮಾಡೋಕ್ಕಾಗಿಲ್ಲ ತಹಶೀಲ್ದಾರ್ ಸಭೆ ಕರೆದು ಯಾವುದೇ ಅಧಿಕಾರಿಗಳನ್ನು ನಾವು ಹೋರಾಟ ಮಾಡೋದು ಅಂತ ರಸ್ತೆ ತಡೆ ಮಾಡಿದ್ವಿ ಅದ್ರ ವಿಚಾರವಾಗಿ ಏನೂ ಕ್ರಮ ಕೈಗೊಂಡಿಲ್ಲ ಹೋರಾಟ ಅಂತ ತೀರ್ಮಾನ ಮಾಡಿದ್ವಿ ಅದರ ಜೊತೆಗೆ ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೆಲ್ಮ್ಲ ಇದು ತಿಪ್ಪಿಯಿಂದ ಅಂಚೆಬಳ್ಳಿ ಜಾನ್ಸನ್ ಸಿಕ್ಸ್ಟಿ ತ್ರೀ ಕೆ ಬಿ ಲೈನ್ ಓವಿದೆ ಸುಮಾರು ನಲವತ್ತು ವರ್ಷದಿಂದ ಲೈನ್ ಓವರ್ ವಿಚಾರ ಇದು ಇದೆಲ್ಲರೂ ಗೊತ್ತಿದೆ ಸುಮಾರು ಹೋರಾಟನೂ ಸಹ ಮಾಡಿದೀವಿ ಮೊನ್ನೆ ಶಾಸಕರು ಸಹ ಈ ಹೋರಾಟದಲ್ಲಿ ಭಾಗಿಯಾಗಿ ಬಂದು ನೋಡಿ ನಾನು ಏನೋ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು ಆ ವಿಚಾರ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ ಮೊನ್ನೆ ಏಳು ಬಳ್ಳಿ ಸಮೇತ ನಮ್ಮ ತೋಟಕ್ಕೆ ಬಂದಿದ್ದು ನಮ್ಮ ತೋಟಕ್ಕೆ ಬಂದಾಗ ನಾನು ಹೇಳಿದೆ ಇಲ್ಲಪ್ಪ ನಿಮ್ಮ ಆಫೀಸ್ಗೆ ನಮ್ಮ ಗೇಟ್ ಒಳಗಡೆ ಬಿಡಲ್ಲ ನಾವು ನೀವು ಯಾರನ್ನ ಪರ್ಮಿಷನ್ ತಗೊಂಡ್ ಬರಬೇಕು ನಮ್ಮ ತೋಟದಲ್ಲಿ ಹೆಂಗ್ ಬಂದಿದ್ದೀರಿ ನೀವು ಅಂತ ಕೇಳಿದಾಗ ನಾನು ಹೇಳಿದೆ ಬ ಕೇಳಿದಾಗ ಇಲ್ಲ ನಾವು ಉಳಿಸ ರೈತ ಹೋಗ್ತೀವಿ ಇದ್ರು ಅದನ್ನ ಹೇಳಿದೆ ತಾಲ್ಲೂಕಿನಲ್ಲಿ ಯಾರು ತೋಟಕ್ಕೂ ಖಾಲಿ ಬೇಡ ಎಲ್ಲ ರೈತರು ಸಮಸ್ಯೆ ಇದೆ ನಲವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥ ಮರಗಳು ಎಲ್ಲ ಕಡಿದು ಇವತ್ತು ಲೈನ್ ಹೇಳ್ಕೊಂಡೋಗಿದ್ವಿ ಇದಕ್ಕೆ ಏನಾನು ಪರಿಹಾರ ಕೊಡಿ ಲೈನ್ ಚೇಂಜ್ ಮಾಡ್ತಾರೆ ಮಾಡಿ ಇಲ್ಲವಾ ಏನೂ ಆಗಲ್ವಾ ಲೈನ್ ಕಿತ್ಕೊಂಡೋಗಿ ವ್ಯವಸ್ಥೆ ಮಾಡ್ಕೊಂಡೋಗಿ ಅಂತ ಹೇಳಿ ನಾನು ಅದ್ರ ವಿಚಾರವಾಗಿ ನನಗೆ ಒಂದು ನೋಟಿಸ್ ಕಳಿಸಿದ್ದಾರೆ ಏನಂತ ನೀವು ಹಿಂಗೆ ಏನಾದರೂ ಜಮೀನೋಳಿಕೆ ಅಧಿಕಾರಿಗಳನ್ನ ಬಿಡಲಿಲ್ಲ ಅಂದರೆ ನಿಮ್ಮ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪ್ರಯೋಗಿ ಕಳ್ತಿದೆ ಸಂತೋಷ ಕಳಿಸಿ ಇಲ್ಲಿ ಕೆಲ ಬಗ್ಗೆ ಮಾತೇನಿಲ್ಲ ವಿಚಾರ ಬೇರೆ ಅದನ್ನು ನಾನು ತಾಲೂಕಿನ ರೈತರು ಮನವಿ ಮಾಡ್ಕೊತಾ ಇದ್ದೀನಿ ಯಾರ್ಯಾರು ಜಮೀನಲ್ಲಿ ನಿಮ್ಮ ಜಮೀನಿನಲ್ಲಿ ಲೈನ್ ಹೋಗಿದೆಯೋ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದಾನ ಇದನ್ನೇ ಆಹ್ವಾನ ಅಂತ ತಿಳಿದು ದಯವಿಟ್ಟು ಎಲ್ಲ ರೈತ ಬಂದವರು ನಿಮ್ಮ ಮಾ ಮಾವಿನ ಮರನೋ ತೆಂಗಿನ ಮರನೋ ಗಡಿಯ ಕೊಡ್ತಾರೆ ಯಾವುದೇ ಕಾರಣಕ್ಕೂ ಕೂಡಿಸ್ಬೇಡಿ ನಮ್ಗೆ ಏನೋ ಸೂಕ್ತ ಪರಿಹಾರ ಕೊಡ್ಲಿ ನಮ್ಗೆ ನರವತ್ ವರ್ಷದಿಂದ ನಾವೇನು ಬೆಳೆಯೋಕಾಗಿಲ್ಲ ಅದ್ರ ಕೆಳಗಡೆ ಸೂಕ್ತ ಪರಿಹಾರ ಕೊಡಬಾರದು ದಯವಿಟ್ಟು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ತೋರ್ ತೋಟ ಕೂಡಿಸ್ಬೇಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ನಾನು ಶಾಸಕರು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಶಾಸಕರು ನಮ್ಮ ಅವತ್ತು ತಾಲೂಕ್ ಕಚೇರಿ ಮುಂಭಾಗ ಏನಂತ ಹೇಳಿದ್ರು ನಾವೇನೋ ಮಾಡಿ ಸರ್ಮಾಡನ ಬಿಡಿ ಅಂತ ಒಂದು ಮಾತು ವಾಗ್ದನ್ನ ಬಿಟ್ಟಿದ್ರು ಈಗಲೂ ಸಹ ನೀವು ಎಂಥ ಏನೇನ್ಕೋ ಮಾಡಿದ್ರಿ ಈ ತಾಲೂಕಿನ ರೈತರಿಗೆ ಇಲ್ಲಿ ಇರ್ತಕ್ಕಂಥ ರೈತರು ಒಳ್ಳೇದಾಗಬೇಕು ಅಂದ್ರೆ ಒಂದು ನಿಯೋಗ ಕರ್ಕೊಂಡೋಗಿ ನಮ್ಮ ಜಾರ್ಜ್ ಜಾರ್ಜೋ ಹತ್ರ ಕರ್ಕೊಂಡೋಗಿ ತಾಲೂಕು ತಾಲೂಕಿನ ಸಮಸ್ಯೆ ಹೇಗಿದೆ ನಾವು ಬರ್ತೀವಿ ಒಂದು ಡೇಟ್ ಕೊಡಿ ಬಾರ ಬಾ ರೋಗೇಶ್ ನಿಮ್ಮ ಕರ್ಕೊಂಡು ರೈತ ಮುಖ್ಯ ಬರ್ಲಿ ಬಂದ ಹೋಗ್ಬಿಟ್ಟು ಸಮಸ್ಯೆ ಏನಿದೆ ಹೇಳಿ ಇದನ್ನು ದಯವಿಟ್ಟು ಈ ತಾವು ಮಾಡಬೇಕಾಗಿ ನಾನು ನಿಮ್ಮ ಮನವಿ ಮಾಡ್ತಾ ಇದ್ದೀನಿ ಅದ್ರ ಜೊತೆ ಇನ್ನೊಂದು ವಿಚಾರ ಏನು ಅಂದ್ರೆ ಟಿಪ್ಪಕೊಂಡಿ ಜಲಾಶಯ ಅವತ್ತು ನಾವು ಪಾದಾಯತ ಇದು ರಸ್ತೆ ರಸ್ತೆ ತಡೆ ಮಾಡಿದ್ವಿ ಬೈಕ್ ರ್ಯಾಲಿ ಮಾಡಿದ್ವಿ ನಾವು ಮಾಡಿದಾಗ ಸಮ್ಮಿಶ್ರ ಸರ್ಕಾರ ಇತ್ತು ಕುಮಾರ್ ಸ್ವಾಮಿಯವರು ಮತ್ತೆ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ದಾಖಲೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಕೋಟಿ ಹಣನ ಬಿಡುಗಡೆ ಮಾಡ್ತು ನಮ್ಮ ಹೋರಾಟದ ಫಲ ಇದು ನಾ ಡೈರೆಕ್ಟ್ ಏನು ಅಂತ ಹೇಳ್ಬಿಡಿ ಹೋರಾಟದ ಫಲ ಬಿಡುಗಡೆ ಮಾಡಿ ಎತ್ತಬೇಕು ಹೂಳೆತ್ತಬೇಕು ಎತ್ತಿ ರೆಡಿ ಮಾಡ್ಬೇಕು ಕೆರೆ ರೆಡಿ ಮಾಡ್ಬೇಕಂತ ಮಾಡಿದ್ರು ಇಲ್ಲಿವರೆಗೂ ಅವರು ಯಾವುದೂ ಎತ್ತಿಲ್ಲ ಇವತ್ತು ಅಲ್ಲಿ ವಾಸನೆ ನೀರು ಗಬ್ಬು ವಾಸನೆ ಹೊಡಿತಾರೆ ಎಲ್ಲ ಜನಪ್ರತಿನಿಧಿಗಳು ಹೋಗಿದ್ದಾರೆ ಎತ್ತಿಲ್ಲ ಅಲ್ಲಿ ಗಬ್ಬು ವಾಸನೆ ನೀರು ಸೀದ ಮಂಚಿನ ಬೆಲೆ ಬಿಟ್ಟಿದ್ದಾರೆ ಈಗ ಅದ್ರಲ್ಲಿ ಬರ್ತಕ್ಕಂಥ ಕೂಡಲೇ ಅವ್ರನ್ನ ಯಾರ ಕರ್ದ್ಬಿಟ್ಟಿ ದಾಷೀನ್ದಾರ್ ಕರ್ದ್ಬಿಟ್ಟಿ ಅವ್ರಿಗೆ ಯಾಕೆ ಉಳಿಸಿಲ್ಲ ಸರ್ಕಾರ ಏನ್ ಆಡ್ ಮಾಡಿತ್ತು ಅವ್ರಿಗೆ ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ ಇದು ಗೊತ್ತಾಗಬೇಕು ತಿಪ್ಪಣ್ಣಳ್ಳಿ ನಮ್ಗೆ ಮೂಲ ನೀರು ಹೇಮಾವತಿ ನೀರು ಇತ್ತೋಗಿಲ್ಲ ಆ ನೀರು ಉಳಿಸ್ಕೊಳಕ್ ಆಗಿಲ್ಲ ಅಂದ್ರೆ ರೈತನ ಬೋರ್ವೆಲ್ಲ ಏನ್ ಮಾಡ್ತಾರೆ ರೈತ ಇದು ಅಂತರ್ಜಲ ಬೇಕು ಅಂದ್ರೆ ತಿಕ್ಕೊಂಡಿ ನಮ್ಗೆ ನೀರ್ ಮುಖ್ಯ ನೀರ್ ಬೇಕು ಕ್ಲೀನ್ ಮಾಡಿ ಕೊಡಿ ಅಂತೇಳಿ ಹೋರಾಟ ಮಾಡಿದ್ರು ಆದ್ರೆ ಯಾವ್ದು ಸಹ ಕ್ಲೀನ್ ಮಾಡಿಲ್ಲ ದುಡ್ಡೆಲ್ಲ ಏನ್ ಅವರು ಅಲ್ಲಿ ರೈತರುಗಳು ಮೀನುಗಾರಿಕೆ ಸುಮಾರು ಸಾವಿರಾರು ಲಕ್ಷಾಂತರ ಮೀನು ಸರ್ ಅವ್ರು ಭಯ ಭಯಪಡ್ಕೋದ್ರ ಈ ವಿಷದ ನೀರಿಂದ ಮೀನುಗಳು ಸರ್ಕೋಬೇಕ ಆ ಮೀನ್ ತಿಂದು ಬಂದು ಮನುಷ್ಯ ಬದು ಬದುಕಿ ಮೀನ್ ತಿನ್ ತಿಂದ್ರವನ ಇದನ್ನ ಯೋಚನೆ ಮಾಡ್ಬೇಕಂದ್ರ ವಿಚಾರ ಇದನ್ನ ಶಾಸಕರು ಗಮನ ಕಟ್ಟು ತಹಸೀಲ್ದಾರ್ ಮುಖಾಂತರ ಅವ್ರನ್ನ ಕರ್ಬಿಟ್ಟು ಅದನ್ನ ಹೇಳ್ತಿಲ್ಲ ಯಾವ್ ಕರಿಬೇಕು ಅಂತ ಇದಿಷ್ಟಿದೆ ತಹಶೀಲ್ದಾರ್ ಏನೋ ಕಂದಾಯ ಇಲಾಖೆಯಿಂದ ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ ಸಂತೋಷ ಇಷ್ಟಪಡ್ತೀನಿ ಅವಾಗ ಸ್ವಾಗತಿಸ್ತಿ ನಮ್ಮ ತಾಲೂಕಿಗೆ ಎಷ್ಟು ದಿನದಿಂದ ಒಂದು ಮೂರು ತಿಂಗಳಾಯ್ತು ನಿಮಗೆ ಕರೆಕ್ಟಾಗಿ ಒಂದು ಸಮಸ್ಯೆ ಬಗೆಹರಿಸಿ ರೈತರು ಇದು ಕೆಇಿದಿರ್ಬೋದು ಕೆ ಎಸ್ ಆರ್ ಟಿ ಸಿ ಇದ್ದಿರ್ಬೋದು ಸುಮಾರು ಹಲವಾರು ಸಮಸ್ಯೆ ದೊಡ್ಡಲೇ ಇಂದು ಈ ವಿಚಾರ ಸುಮಾರು ಸಮಸ್ಯೆ ಮಾಡಿದ್ರು ನೀವು ಬಗೆಹರಿಸಕ್ಕಾಗಿಲ್ಲವೈ ಒಂದು ಸಭೆ ಕರೆಯೋಕ್ಕಾಗಿಲ್ಲ ಅಧಿಕಾರಿಗಳದ ಈ ನಿಟ್ಟಿನ ಆಮೇಲೆ ಏನಂದ್ರೆ ಶಾಸಕರು ಯಾರು ಮನೆ ಬಗರ ಕುಂ ಸಾಗುವಳಿ ಚೀಟಿ ಕೊಡ್ತಾ ಇದ್ರು ಸಂತೋಷ ವ್ಯಕ್ತಪಡ್ತೀವಿ ಅದಕ್ಕೆ ರೈತರಿಗೆ ಕೆಲಸ ಮಾಡಲಿ ಸಾಗುವಳಿ ಚೀಟಿ ಯಾರೋ ಕಮಿಟಿ ಮೆಂಬರ್ ಒಳ್ಳೆ ಅಂತ ಅದಿ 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 ಯಾರು ಅರ್ಜಿ ಇರೋರಿಗೆ ಬಂದ್ರೆ ಒಂದು ಆರು ತಿಂಗಳ ಹದಿನೈದು ಇಪ್ಪತ್ತೈದನಲ್ಲಿ ಅರ್ಜಿ ತಂದು ತೋರಿಸಿದ್ರೆ ನಾನು ಪುರಸಭೆ ಇದೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ವ್ಯಕ್ತಪಡ್ತಾನೆ ಅದಕ್ಕೆ ಅಂತ ಕೆಲಸ ಮಾಡಿ ಮಾಡಲಿ ಅಂತ ರೈತರಿಗೆ ಒಳ್ಳೆಯದಂತ ಕೆಲಸ ಮಾಡಬೇಕು ಒಳ್ಳೆಯದು ಒಳ್ಳೇದಾಗ್ಲಿ ಮತ್ತು ರಾಗಿಗೆ ಬೆಂಬಲ ಬೆಲೆ ನಾನು ನನ್ನ ಶಾಸಕ ಸುಮಾರು ಮನವಿ ಮಾಡಿದ್ದೀನಿ ಏನು ವಿಚಾರ ಅಂದರೆ ಇವತ್ತು ಈಗ ಮಳೆ ಬಂದ ಸಂತೋಷ ಆದರೆ ಮಳೆ ಇರೋದಾಗ ಅದನ್ನೇ ತಿಂತಿದ್ದೆ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಒಂದು ಪೈಪ್ ಬಂದು ಸ್ಪ್ರಿಂಕ್ಲರ್ ಹಾಕಿ ರಾ ರೈತರು ರಾಗಿ ಬೆಳೀತಿದ್ದಾರೆ ಮೂರು ಸಾವಿರ ನಾನ್ನೂರು ಕೊಡಿ ಕೊಡ್ಸ ಬೆಂಬಲ ಇದೆ ನಾವು ರೈತರು ಕೇಳ್ತಾರೆ ಅಂದರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕೊಡಿ ತುಂಬ ಕಷ್ಟ ಇದೆ ರಾಗಿ ಬೆಳೆಯೋಕ್ಕೆ ಆ ತೊಂದರೆ ಈಗ ಬೆಳೆ ಬೆಳೀತಾರೆ ರಾಗಿ ಬೆಳೀತಾರೆ ಗೊತ್ತಾ ಅದರಲ್ಲೂ ಇನ್ನೇನು ಒಡೆವಂಡ ಟೈಮ್ ಈಗಲೇ ಎಲ್ಲ ಸದ್ಯಕ್ಕೆ ಹೋಗುವೆ ಸದಿಗೇನು ಮಾಡಬೇಕು ಈಗ ಇದು ಬೆಂಬಲ ಬೆಲೆನ ಘೋಷಣೆ ಮಾಡಲಿ ಸರ್ಕಾರಕ್ಕೆ ಮನವಿ ಮಾಡಬೇಕು ಶಾಸಕರು ಮನವಿ ಮಾಡ್ತಾರೆ ಇಷ್ಟು ಈ ಕಾರ್ಯಕ್ರಮ ಏನಾದರೂ ತಹಶೀಲ್ದಾರ್ ನಾನು ಎಚ್ಚರಿಸ್ಕೊಡ್ತಾ ಇದ್ದೀನಿ ಇಷ್ಟು ಕಾರ್ಯಕ್ರಮ ನಾವು ಏಳು ನೈದು ಸಮಸ್ಯೆಗಳಿಷ್ಟು ಸುಮಾರು ಸಮಸ್ಯೆಗಳು ಹೇಳಿದ್ದೀನಿ ಇದು ವಿಚಾರವಾಗಿ ತಹಶೀಲ್ದಾರ್ ಏನಾದ್ರು ಹದಿನೈದು ದಿವಸ ಟೈಮ್ ಕೊಡ್ತಾ ಇದ್ದೀನಿ ಹದಿನೆಂಟನೇ ತಾರೀಕು ಹಬ್ಬಗಳು ಹಬ್ಬಗಳು ಬಿಟ್ಟು ಆ ಪೂಜೆ ಬಿಟ್ಟು ಮುಂದಕ್ಕೆ ತಾರೀಕು ಸೋಮೇಶ್ವರ ಹುಡುಗಿ ರಸ್ತೆ ತಡೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿ ಏನಾಗುತ್ತೇನಬ ಪೊಲೀಸ್ ಇಲಾಖೆಗೂ ಮನವಿ ಮಾಡ್ಕೊತಾ ಇದೀನಿ ಕಡೆ ಕಡೆ ಕಳೆದ ಬಾರಿ ನೀವು ನಿಮ್ ಕರ್ತವ್ಯ ನೀವು ಮಾಡ್ತೀರಿ ನಮ್ಮನ್ನೆಲ್ಲ ಎಳ್ದು ಬಿಟ್ಟ್ರಿ ತಹಶೀಂದ್ರೆ ತಗೊಂಡೋಗಿ ಅಂತ ನಿಮ್ಗೆ ಏನಾದ್ರು ತಹಶೀಲ್ ಅವ್ರಿಗೆ ನೈತಿಕತೆ ಏನಾದ್ರೂ ಇದ್ರೆ ರೈತರು ಸಮಸ್ಯೆ ಬಗೆಹರಿಸಬೇಕು ಅನ್ನೋದನ್ನ ನಿಮ್ಮಲ್ಲಿ ಇದ್ರೆ ಕೂಡಲೇ ಸಭೆ ಕರೆದು ಅವ್ರ ಅಧಿಕಾರಿಗಳನ್ನ ಕರೆದು ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಇಲ್ಲ ರೈತರು ಹೋರಾಟನೇ ಮಾಡ್ಬೇಕು ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ನೀವು ಅರೆಸ್ಟ್ ಮಾಡಿಸಿ ಜೈಗೆ ಹಾಕ್ಸಿ ಸಂತೋಷ ಹೋಗ್ಸಿದ್ದೆ ಈ ದಿನ ಇಷ್ಟು ವಿಚಾರವಾಗಿ ಇವತ್ತು ನಾನು ಪತ್ರಿಕಾ ಪತ್ರಿಕಾ ಮಾಧ್ಯಮದಲ್ಲಿ ಕರೆದು ಒಂದು ಹದಿನೆಂಟನೇ ತಾರೀಕು ಶುಕ್ರವಾರ ಬೀಳುತ್ತೆ ಹದಿನೆಂಟನೇ ತಾರೀಕು ಶುಕ್ರವಾರ ದಿನ ಸೋಮೇಶ್ವರಂಗುಡಿ ಸರ್ಕಲ್ ನಲ್ಲಿ ಬಡಾವಣೆಯಲ್ಲಿ ರಸ್ತೆ ತಲೆ ಮಾಡೋಕೆ ರೈತರ ತೀರ್ಮಾನಿಸಿದೆ ಅಷ್ಟೊಳಗಡೆ ಕರೆದು ಸಮಸ್ಯೆ ಬಗೆಹರಿಸಬೇಕು ಕೇಳ್ಬೇಕು ಶಾಸಕ ಮಾನ್ಯ ಶಾಸಕರು ಕೇಳ್ತಾ ಇರೋದೇ ಕೇಳ್ಕೊಳ್ಳೋದೇನು ಅಂದ್ರೆ ದಯವಿಟ್ಟು ಜಾರ್ಜ್ ಜಾರ್ಜ್ ಅವರ ಹತ್ರ ಒಂದು ನಿಯೋಗಕ್ಕೆ ಕೊಡಗಿ ತಾಲೂಕಿನ ಬೇಡ ನಮ್ ಬರಬೇಕಾದಂತ ಅವ್ರು ಕೊಡ್ತಾರ ಬಿಡ್ತಾರ ಬೇಡ ನಾವು ಮನವಿ ಮಾಡ್ತೀವಿ ಖಾಲಿ ಬೀಳ್ತೀವೋ ಏನ್ ಮಾಡ್ತೀವೋ ಯಾಕೆಂದ್ರೆ ನಲ್ವತ್ತು ವರ್ಷದಿಂದ ಒಂದ್ ಕುಂಟೆ ಇಪ್ಪತ್ತು ಲಕ್ಷ ಹದಿನೈದು ಇಪ್ಪತ್ತು ಲಕ್ಷ ಹೋಗೋ ಜಮೀನು ಸುಮಾರು ಒಬ್ಬ ರೈತರು ಅರ್ಧ ಎಕರೆ ಇಷ್ಟು ಹೋಗದೆ ಪ್ರಯೋಜನ ಏನು ಮಾಡ್ತವ್ರು ಮಕ್ಕಳು ಮದುವೆ ಮಾಡಿ ಸಾಲ ಸೂರ್ಯ ಮಾಡಿ ಬ್ಯಾಂಕಿಗೆ ಸಾಲ ಕಟ್ಟತವ್ರೆ ತಮ್ಮ ಜಮೀನು ಸರ್ಕಾರದಿಂದ ಹೋಗೋದು ನಮ್ ಜಮೀನು ಹೋಗಬೇಕಾದ್ರೆ ಅವ್ನು ಎಷ್ಟು ಕಷ್ಟ ಬೀಳ್ತಾರೆ ಯಾಕೆ ಮಾಡಿ ನಿಮ್ಗೆ ಒಳ್ಳೇದು ಶಾಸಕರು ಕೊಡ್ಸಲಿ ನಾವು ಶಾಸಕರು ಸನ್ಮಾನ ಮಾಡ್ತೀವಿ ಕೆಲಸ ಇಂದ್ರೆ ಕೆಲಸ ಮಾಡ್ಬಿಡ್ಲಿ ನಮಗೆ ಇವ್ರು ನಿಂತು ಮುಂದೆ ನಿಂತು ಸರ್ಕಾರ ಐತೆ ನಮ್ಮ ಆಡಿ ತಾಲೂಕಿನ ಜನತೆ ಹಿಂಗೈತೆ ಅವ್ರಿಗೆ ಅನ್ಯಾಯ ಆಗೈತೆ ಈ ಥರ ಸಪ್ಕೊಂಡು ಸ್ವಲ್ಪ ಏನು ಪರಿಹಾರ ಕೊಡ್ಸಿ ಅವ್ರಿಗೆ ದೊಡ್ಡ ಜಾಗ ಕೊಟ್ಟು ಬಿಟ್ಟಿಲ್ವ ನಾವು ದಯವಿಟ್ಟು ಈ ಕೆಲಸನ ಶಾಸಕರು ಮಾಡ್ತಾರೆ ನಾಲ್ಕರಿಂದ ಐದು ಬಾರಿ ಆಗಿದಿರಿ ನಿಮ್ಗೆ ಆ ಚಾತುರ್ಯತೆ ಇದೆ ನೀವು ಕೆಲಸ ಮಾಡ್ತಿದ್ರಿ ನಿಮ್ಮ ರೈತರಿಗೆ ಕಾಳಜಿ ಇದೆ ಅಂತ ನಾನು ಭಾವಿಸಿ ನೀವು ಕರ್ಕೊಂಡು ಹೋದ್ರಂತ ನಾನು ನನ್ ಕೈತೀನಿ ವಿಚಾರ ನಾವು ಐದು ಹತ್ತು ಜನ ಬರ್ತೀವಿ ಹದಿನೈದು ಜನ ಬರ್ತೀವಿ ಐದು ಬರ್ತೀವಿ ಐವತ್ತು ಜನ ಬರ್ತೀವಿ ನಾವೇ ಬಸ್ ಮಾಡ್ಕೊಂಡು ಬರ್ತೀವಿ ಡೇಟ್ ಕೊಟ್ಟು ನಮ್ಮ ವಿಧಾನಸೌಧರು ಕರ್ಕೊಂಡು ಹೋಗಿ ಒಂದು ಜಾತ್ರವನ್ನು ಭೇಟಿ ಮಾಡಿಸಿ ಈ ಸಮಸ್ಯೆ ಹಿಂಗಿದೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ನಮ್ಮ ಮನಸ್ಸನ್ನು ಒಳ್ಳೆ ಮಾಡಲಿ ನಾವು ಒಂದು ಸನ್ಮಾನ ಮಾಡ್ತೇವೆ ತಾಲೂಕು ಇಷ್ಟಿದೆ ಹೈ ಟೆನ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೋರಾಟ ಮಾಡಿದ್ರು ಯಾಕೆ ಎಷ್ಟು ಯಾಕೆ ಸಮಸ್ಯೆ ಬಿಗಿರಿತಾರೆ ಯಾಕೆ ತಗೊಂಡಿದ್ರೆ ಕೈಗೆ ಸಮಸ್ಯೆ ಲೋಕೇಶ್ ಹೋರಾಟ ಮಾಡಿದ್ರಷ್ಟೇ ಜನಪ್ರತಿ ತಗೋಬೇಕು ಏನು ಅದನ್ನ ಹೇಳ್ತಾನ ಮನೆ ಶಾಸಕ ಕರ್ಕೊಂಡು ಹೋಗ್ಲಿಗ ತಹಶೀಲ್ದಾರ್ ಯಾರು ಸರ್ ತಹಶೀಲ್ದಾರ್ ಒಬ್ಬರಿಗಿನ್ನೋ ಬಿಸಿ ತಹಶೀಲ್ದಾರ್ ಸರ್ ಮೂರು ಜನ ಬಂದರು ಕಂಡು ನಮ್ಮ ಮೂರು ಜನ ಮಾಯ ಆಗೋದಾಗಿ ಆ ತಹಶೀಲ್ದಾರ್ ಕೊಟ್ಟಿದ್ದಾಯಿತು ಈ ತಹಶೀಲ್ದಾರ್ ಕೊಟ್ಟಿದ್ದಾಯಿತು ಇಂಜಿನಿಯರ್ ಪಾಪ ಫಸ್ಟ್ ನಿಯರ್ ಅವರು ಅವ್ರು ಕರ್ಸಿದ್ರು ಮಾಡ್ಬಿಟ್ಟಿದ್ವಿ ಅವ್ರು ಕರ್ಸಿದ್ರು ಈ ಎಣ್ಣರು ಕರ್ಸೋದು ಬರಲೇ ಇಲ್ಲ ಅವರು ಒಳಗೆ ಬಿಡಲ್ಲ ಸರ್ ಅಲ್ಲಿ ಒಳಗಡೆ ಗೇಟ್ ಒಳಗಡೆ ಬಡೋಲ್ಲ ಬಾರಿ ಅವಮಾನ ಆಯ್ತು ಸರ್ ನಾವು ಏನು ಬಂದಿ ಅಲ್ಲಿಂದ ಇಲ್ಲಿಂದ ನಾವು ಹೋಗ್ತೀವಿ ನಮ್ಮ ಗೇಟ್ ಒಳಗಡೆ ಪಾಸ್ ತಗೊಂಡು ಒಳಗಡೆ ಬನ್ನಿ ನಿಮ್ಗೆ ಯಾರು ಒಳಗಡೆ ಪರಿಚಯ ಇದ್ದಾರೆ ಅವ್ರ ಹತ್ರ ಪಾಸ್ ತಗೊಂಡು ಬನ್ನಿ ನಾನು ನಮ್ಮನೆ ಮಾಡ್ತಿದ್ದೀವಿ ಇಲ್ಲಿ ರೈತ ತಾಲೂಕು ರೈತ ವಿಚಾರ ಮಾಡಿದ್ವಿ ತೋಟಕ್ಕೆ ಬಂದಾಗ ಮಾಹಿತಿ ಇರ್ಲಿ ಇಲ್ಲ ಮಾಹಿತಿ ಇಲ್ಲ ನನಗೆ ಅವ್ರು ಹೇಳ್ದೆ ಬಂದಿರೋ ಏನ್ ಸರ್ ಏನ್ ಮಾಡ್ತಾರ ಗೊತ್ತ ಸರ್ ಬನ್ನಿ ಸರ್ ನಾವು ಹೊತ್ತು ತೆಂಗಿ ಮರತಾ ನಂದು ಒಂದೇ ಅಲ್ಲ ಅವ್ರು ಹೇಗೆ ಲೈನ್ ಎಲ್ಲ ಗರಿ ಗರಿ ಕತ್ತ ಪೂರ ಗರಿ ಮರ ತೆಂಗಿ ಮರ ಕಡಿ ಮರ ಕಡಿಯಕ್ಕೆ ಬಂದಿದೆ ಅವರು ನಾನು ಬೇಡ ಅಂದ್ರೆ ವಾಪಸ್ ಹೋಗಿದ್ದೆ